ತಾಯಿ ದುರ್ಗಾಮಾತೆ, ಗಣಪತಿಯ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಸೆಪ್ಟೆಂಬರ್ 24ನೇ ತಾರೀಕು, 14ನೇ ತಾರೀಕು ನಡೆಯಲಿರುವ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಾನ್ಪೇಟ್ ರಾಮದುರ್ಗ್ ಆಡಳಿತ ಸದಸ್ಯರ ಒಂದು ಚುನಾವಣೆಯ ನಿಮಿತ್ತವಾಗಿ ಆಗಮಿಸಿರುವಂಥ ದಿವಂಗತ ಬಿ.ಬಿ. ಹಿರೇರೆಡ್ಡಿಯವರ ಚಿರಂಜೀವಿಯಾಗಿರುವಂಥ ಶ್ರೀಯುತ ದೇವರೆಡ್ಡಿ ಅವರಿಗೆ ವಂದಿಸಿ, ನನ್ನ ಹಿರಿಯರು, ಮಾರ್ಗದರ್ಶಕರು, ಆತ್ಮೀಯರಾಗಿರುವಂಥ ಸಿ.ವಿ. ಕಾಕಾ ಪಾಟೀಲ್ ಅವರೇ, ಇನ್ನೋರ್ವ ಹಿರಿಯರಾದಂಥ ನಮ್ಮ ರಜಮಟ್ಟಿ ಅವರೇ, ಸುನಾಲ್ ಬಂದಿದ್ದಾರೆ, ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಕಾರ್ಯಾಧ್ಯಕ್ಷರಾಗಿರುವಂಥ ಶ್ರೀಯುತ ಬಸವರಾಜ ಬಸಲಿಗುಂದ್ರವರೇ, ನಮ್ಮ ಈ PKPS ಸೊಸೈಟಿಯ ಅಧ್ಯಕ್ಷರಾದಂಥ ಎಸ್.ಎಲ್. ಕುಸ್ಲಿರವರೇ, ಪಿ.ಎಂ. ಪಾಟೀಲ್ ಅವರೇ, ಇಲ್ಲಿ ನಮ್ಮ ಸಂಶಿಯವರು ಆಗಿರ್ಬೋದು, ಕೆ.ವಿ. ಪಾಟೀಲ್ರು, ಡಿ.ಡಿ. ಟೊಪ್ಪೋಜಿಯವರು, ಅವರಿವರೆನ್ನದೇ ರಾಮದುರ್ಗದಿಂದ ಆಗಮಿಸಿರುವಂಥ ಎಲ್ಲ ಆತ್ಮೀಯ ಹಿರಿಯರೇ, ಬೆನಕಟ್ಟಿ ಗ್ರಾಮದ ಯಾವತ್ತು ರೈತ ಬಾಂಧವರೇ, ತಮ್ಮೆಲ್ಲರ ಆತ್ಮಕ್ಕೆ ನನ್ನ ಮೊದಲಿನ ನಮಸ್ಕಾರಗಳನ್ನು ಸಲ್ಲಿಸಿ, ಮೊದಲನೇದಾಗಿ ನಾಳೆ ಧನಲಕ್ಷ್ಮಿ ಶುಗರ್ಸ್ ಫ್ಯಾಕ್ಟರಿಯ ಚುನಾವಣೆ ಜರುಗಲಿದೆ. ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡ್ತೇನೆ. ಈ ಬಾರಿ ಈ ಒಂದು ಹಿರೇರೆಡ್ಡಿಯವರ ಪೆನಲ್ ಅವರು ಒಂದು ನಮ್ಮ ಕ್ಷೇತ್ರದ ಒಬ್ಬ ಯುವ ಮಿತ್ರ, ಸಾಕಷ್ಟು ಉತ್ಸಾಹಿ ಮಾರುತಿ ಪಸ್ಲಿಗೊಂದಿಯವರನ್ನ ಈ ಒಂದು ಪೆನಲ್ನಲ್ಲಿ ಹಾಕೊಂಡಿದ್ದು ನಮಗೆ ಬಹಳಷ್ಟು ಸಂತೋಷ ಆಗಿದೆ. ಅವರಿಗೆ ಈ ಮೊದಲಿಗೆ ಧನ್ಯವಾದಗಳು ಹೇಳಿ, ಆ ಕಾರಣಕ್ಕಾಗಿ ತಾವು ಈ ಸುಮಾರು 200 ಮತಗಳನ್ನು ಏನು ಶೇರ್ಗಳು ಹೊರಡಿಸಿದ್ರಿ, ಸಂಪೂರ್ಣವಾಗಿ ಈ ಒಂದು ಪೆನಲ್ಗೆ ತಾವೆಲ್ಲರೂ ಮತವನ್ನು ನೀಡುವ ಮುಖಾಂತರ ಅವರನ್ನ ಆಯ್ಕೆ ಮಾಡಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಚುನಾವಣೆ ಇನ್ನು ಕೇವಲ ಒಂದು 12-13 ದಿವಸ ಮಾತ್ರ ಉಳಿದೈತೆ. ಅದಕ್ಕೆ ಏನು ನಮ್ಮ ಕಾರ್ಯಕರ್ತರು, ನಾವು ಒಂದು 20 ಜನರನ್ನ ಆಯ್ಕೆ ಮಾಡಿ ಲೀಸ್ಟ್ ಮಾಡಿ ಕೊಡ್ತೀನಿ. ಒಂದು 2-3 ದಿವಸನಾಗ ಬಂದ ಅಥವಾ ಒಂದು ಕಡೆ ಸೇರಿಸಿ ಕರಿತೀನಿ. ಒಬ್ಬೊಬ್ಬರಿಗೆ ಹತ್ತತ್ತು ಮಂದಿ ಜವಾಬ್ದಾರಿ ಕೊಡೋಣಂತ. ಅವ್ರ ಕೆಲಸ 10 ಮಂದಿನ ಮನವೊಲಿಸಿ ಯಾವ ರೀತಿ ರೈತರಿಗೆ ಅನುಕೂಲ ಆಗ್ತದೆ ಇದರಿಂದ ಅನ್ನುವಂಥದ್ದು ನಾವು ಎಲ್ಲ ಮನವರಿಕೆಯನ್ನು ಮಾಡಿ ಅವ್ರನ್ನ 14 ತಾರೀಕು ಇಲ್ಲಿಂದ ಒಂದು ಕ್ರೂಷರ್ ಮಾಡ್ಕೊಂಡು ಆ ಫ್ಯಾಕ್ಟ್ರಿವರೆಗೂ ಕರ್ಕೊಂಡು ಹೋಗಿ ಮತ ಹಾಕಿ ಹೊಳಗೆ ತಂದು ಅವ್ರ ಮನೆ ಬಿಡುವ ಮಟ್ಟ ನಿಮ್ದು ಜವಾಬ್ದಾರಿ ಇರ್ತೈತಿ. ಆ ರೀತಿ ಎಲ್ಲ ಸಕಲ ರೀತಿಯಲ್ಲಿ ಮಾಡೋಣ. ಇದನ್ನ ಮಾಡೋದ್ರಿಂದ ಈ ಭಾಗದಲ್ಲಿ ಆಗಲೇ ನಮ್ಮ ಗಯಾಳವ್ರು ಹೇಳಿದ್ರು, ಅನೇಕ ವರ್ಷಗಳಿಂದ ಇಲ್ಲಿ ಗ್ಯಾಂಗ್ಗಳನ್ನು ಕೂಡ ಕಳಿಸ್ತಾ ಇಲ್ಲ. ಅದೊಂದು ದೊಡ್ಡ ನಮಗೆ ಒಂದು ಆಘಾತ. ಮುಂದಿನ ದಿನಮಾನದಲ್ಲಿ ಈ ಒಂದು ಪೆನಲ್ ಬಂದಿದ್ದಾದರೆ ಸಂಪೂರ್ಣವಾಗಿ ನಮ್ಮ ಕ್ಷೇತ್ರಕ್ಕೆ ತಾವೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ನಮ್ಮ ಕ್ಷೇತ್ರಕ್ಕೆ ನೀಡಬೇಕು, ಈ ರೈತ ಬಾಂಧವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿ, ತಾವು ಯಾವುದೇ ರೀತಿಯಿಂದ ಈ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಈ ಕ್ಷೇತ್ರದ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನನಗೆ ಬಿಟ್ಬಿಡ್ರಿ. ಅದನ್ನು ತೆಗೆದುಕೊಂಡು ಅದನ್ನು ನೂಡಲ್ಸ್ನ ಎಲ್ಲ ಕಾರ್ಯಕರ್ತರನ್ನ ಇನ್ವಾಲ್ವ್ ಮಾಡಿಕೊಂಡು ಇಲ್ಲಿಂದ ನೀವು ನನಗೆ ಎಷ್ಟು ಗಾಡಿ ವ್ಯವಸ್ಥೆ ಮಾಡಿಕೊಡೋಂತ ಜವಾಬ್ದಾರಿ ಕೊಡಿದ್ರೆ ಹೇಳ್ರಿ, ನನ್ನ ಸ್ವಂತ ಖರ್ಚಿನಾಗಿ ಅಷ್ಟು ಕರ್ಕೊಂಡು ಬರುವಂಥ ವ್ಯವಸ್ಥೆನ ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ನಮಗೆ ಇವತ್ತು ಅವಕಾಶ ಮಾಡಿಕೊಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.